ಸ್ನೇಹಿತರೆ, ಈ ಬಂಡೆಗಳ ನಡುವೆ ಓಡಾಡುವುದು ಅಷ್ಟು ಸುಲಭದ ಕೆಲಸವಲ್ಲ, ಅದು ಈ ಸುಡುವ ಬಿಸಿಲಿನಲ್ಲಿ. ಆದರೂ ನಿಧಾನವಾಗಿ ಸಾಗುತ್ತಲೇ ಇದ್ದೆ. ಮುಂದೆ ಏನು ಈ ಬಂಡೆಗಳ ನಡುವೆ ಅಡಗಿದೆ ಎಂಬ ಕುತೂಹಲ ಹಾಗೂ ಈಗಷ್ಟೇ ನಾವು ಕಂಡ ನಿಗೂಢ ದೇವಾಲಯವು ನನ್ನೊಳಗೆ ತುಂಬಿದ ಆ ಊರ್ಜಾ ಹಾಗೂ ಉತ್ಸಾಹದೊಂದಿಗೆ ಮುಂದುವರಿಯುತ್ತಲೇ ಇದ್ದೆ. ನೀವು ಗಮನಿಸ್ತಾ ಇರಬಹುದು, ಅನಂತವಾಗಿ ಕಾಣುವ ಈ ಬೆಂದ ಬಂಡೆಗಳ ನಡುವೆ ದೇವಾಲಯದ ಭಾಗಗಳು ಮತ್ತೆ ಮತ್ತೆ ಕಾಣಲು ಪ್ರಾರಂಭವಾದವು. ಮುಂದುವರಿಯುತ್ತಿದ್ದಂತೆ ದೇವಾಲಯದ ಭಾಗಗಳು ಮಾತ್ರವಲ್ಲದೆ ಅದ್ಭುತವಾದ ಶಿಲ್ಪಗಳು ಕಾಣಲು ಪ್ರಾರಂಭವಾದವು. ಆ ನಿಗೂಢ ದೇವಾಲಯದ ಗೋಡೆಯ ಮೇಲೆ ಕಂಡಂತಹ ದೇವ ದೇವತೆಯರ ಉಬ್ಬು ಶಿಲ್ಪಗಳಿಲ್ಲಿ. ಈ ಶಿಲ್ಪಗಳ ಸುತ್ತಲೂ ಚದುರಿಕೊಂಡಿರುವ ಕಲ್ಲಿನ ಭಾಗಗಳನ್ನು ಗಮನಿಸಿದರೆ ನಮಗೆ ಸ್ಪಷ್ಟವಾಗಿ ಅರ್ಥ ಆಗ್ತದೆ ಇವೆಲ್ಲವೂ ಹಿಂದೆ ದೇವಾಲಯಗಳಾಗಿದ್ದವು ಎಂದು. ಈ ಕಾಣುತ್ತಿರುವ ಶಿಲ್ಪಗಳು, ಈ ಶಿವಲಿಂಗಗಳು ಇವೆಲ್ಲ ಅಲ್ಲಿನ ಒಳ ಭಾಗಗಳಾಗಿದ್ದಿರಬಹುದು. ಸ್ನೇಹಿತರೆ, ಈ ಹಂತದಲ್ಲಿ ನಾನೊಂದು ಸಮಸ್ಯೆಯನ್ನು ಎದುರಿಸುತ್ತಿರುವೆನು. ಅದೇನೆಂದರೆ, ಇಲ್ಲಿ ಕಾಣುತ್ತಿರುವ ಶಿಲ್ಪಗಳಲ್ಲಿ ಕೆಲವನ್ನಷ್ಟೇ ನಿಮಗೆ ತೋರಿಸುತ್ತಿದ್ದೇನೆ. ಏಕೆಂದರೆ ಮರೆಯಾಗಿರುವ ಅಥವಾ ಮರೆಯಾಗುತ್ತಿರುವ, ಚದುರಿಕೊಂಡು ಅಲ್ಲಲ್ಲಿ ಕಾಣಿಸುತ್ತಿರುವ ಈ ಶಿಲ್ಪಗಳ ಮುಂದೆ ಕ್ಯಾಮರಾದ ವಿಚಾರವನ್ನೇ ನಾನು ಅಲ್ಲಲ್ಲಿ ಮರೆತು ಬಿಡುತ್ತಿದ್ದೇನೆ. ಅದು ಬಹಳ ಸ್ವಾಭಾವಿಕವೇ ಆಗಿತ್ತು. ಈ ಸ್ಥಳದಲ್ಲಿ ಯಾತ್ರಿಕನು ಅನುಭವಿಸುವ ಆ ಸಂಕಟ, ಕುತೂಹಲ, ರೋಮಾಂಚನ, ಆನಂದ ಇವನ್ನೆಲ್ಲ ತುಂಬಿಕೊಂಡ ಈ ಸೌಂದರ್ಯದ ಮುಂದೆ ನಾವು ನಿಶ್ಚಲವಾಗಿ ಬಿಡುತ್ತೇವೆ. ಬಲಗಡೆಗೆ ಎತ್ತರಕ್ಕೆ ಕಣ್ಣು ಹಾಯಿಸಿದಾಗ ಕುತೂಹಲ ಮೂಡಿಸುವಂತಹ ಒಂದು ಕಟ್ಟಡ ಕಂಡಿತು. ಅದೇ ದಾರಿಯಲ್ಲಿ ಹಲವಾರು ಶಿಲ್ಪಗಳು ಕೂಡ, ಅತಿಥಿಗಳನ್ನು ಸ್ವಾಗತಿಸುವ ರೀತಿಯಲ್ಲಿರುವ ಶಿಲ್ಪಗಳು. ಆ ಶಿಲ್ಪಗಳನ್ನು ನೋಡಿ ಆ ಕಟ್ಟಡವನ್ನು ನೋಡಿಯೇ ಬಿಡಬೇಕು ಅನ್ನುವ ಕುತೂಹಲದಿಂದ ಆ ಕಟ್ಟಡದತ್ತ ಮುಂದುವರೆದೆ.
ಸ್ನೇಹಿತರೆ, ತುಂಗಭದ್ರೆಯ ಇಂದಿನ ಜಲಮಟ್ಟಕ್ಕಿಂತಲೂ ಬಹಳಷ್ಟು ಎತ್ತರದಲ್ಲಿದೆ ಈ ಕಟ್ಟಡ. ಹತ್ತಿರಕ್ಕೆ ಹೋದಂತೆ ಕಟ್ಟಡಗಳು ಇನ್ನೂ ವಿಶಾಲವಾಗಿತ್ತೆಂದು ತಿಳಿಸುವ ಈ ಮುರಿದು ಬಿದ್ದಿರುವ ಕಲ್ಲಿನ ಭಾಗಗಳು, ಅವನ್ನೆಲ್ಲ ನೋಡುತ್ತಾ ಮುಂದುವರೆದು ಆ ನಿರ್ಮಾಣದ ಒಳಗೆ ನಾನು ಪ್ರವೇಶಿಸಿದೆ. ಇಂದಿನ ಈ ಪಾಳು ಬಿದ್ದಿರುವ ಸ್ಥಿತಿಯಲ್ಲಿಯೂ ಕೂಡ ಬಹಳಷ್ಟು ವಿಶಾಲವಾಗಿದೆ. ಹಲವಾರು ಕಂಬಗಳಿಂದ ಕೂಡಿದ್ದು ಮೇಲ್ಛಾವಣಿಯು ಸುಸ್ಥಿತಿಯಲ್ಲಿದೆ. ಬಹಳ ಸಮಯದ ನಂತರ ನನಗೆ ಆಯಾಸವನ್ನು ನೀಗಿಸಲು ಇಲ್ಲಿ ನೆರಳು ಸಿಕ್ಕಿತು. ಬಹುಶಃ ಇದೇ ಉದ್ದೇಶಕ್ಕಾಗಿ ನಿರ್ಮಿಸಿದ್ದಾರೋ ಏನೋ. ನನ್ನ ಊಹೆ ಸರಿಯಾಗಿದ್ದರೆ ಈಗಾಗಲೇ ನಾವು ಈ ಸ್ಥಳದಲ್ಲಿದ್ದಂತಹ ಹಲವಾರು ದೇವಾಲಯಗಳ ಕುರುಹುಗಳನ್ನು ಕಂಡೆವು. ಹಿಂದೆ ಇವೆಲ್ಲ ಅಸ್ತಿತ್ವದಲ್ಲಿದ್ದ ಕಾಲದಲ್ಲಿ ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಈ ಬಿಸಿಲು ಮಳೆಗಳಿಂದ ರಕ್ಷಣೆಯನ್ನು ಪಡೆಯಲು ಅವರಿಗೆ ಉಳಿದುಕೊಳ್ಳಲು ಬೇಕಾದ ವ್ಯವಸ್ಥೆಗಳಿವು. ಮತ್ತೆ ತುಂಗಭದ್ರಾ ತೀರದತ್ತ ಹೆಜ್ಜೆ ಹಾಕಿದೆ. ಮಣ್ಣಿನಲ್ಲಿ ಮುಚ್ಚಿಕೊಂಡಿರುವ ಈ ಶೈವ ಶಿಲ್ಪಗಳನ್ನು ಸ್ವಲ್ಪ ಹೊತ್ತು ನೋಡ್ತಾ ನಿಂತೆ. ಸ್ನೇಹಿತರೆ, ಅದ್ಭುತ ಏನಂದರೆ ನಾನು ಈಗಾಗಲೇ ಒಂದು ನಿಗೂಢವಾದ ದೇವಾಲಯವನ್ನು ಮತ್ತೆ ತಲುಪಿಯಾಗಿತ್ತು. ಒಂದು ಅದ್ಭುತವಾದ ದೇವಾಲಯ ತುಂಗಭದ್ರೆಯ ತೀರದಲ್ಲಿ ನನಗಾಗಿ ಕಾಯುತ್ತಿತ್ತು. ಹೆಸರೇ ತಿಳಿಯದ ಒಂದು ಏಕಾಂತ ದೇವಾಲಯ ಇದು. ತುಂಗಭದ್ರೆಯ ಪಕ್ಕದಲ್ಲೇ, ತುಂಗಭದ್ರೆಯ ನೀರಿಗೆ ತೀರಾ ಸಮೀಪದಲ್ಲೇ ಇತ್ತು ಆ ದೇಗುಲ. ನನ್ನಂತಹ ಯಾತ್ರಿಕನಿಗೆ ಇನ್ನೇನು ತಾನೇ ಬೇಕಿದೆ? ಬಂಡೆಗಳ ನಡುವೆ ಹರಡಿಕೊಂಡಿರುವ ಅವಶೇಷಗಳು, ಆ ಅವಶೇಷಗಳ ನೋಡುತ್ತಾ ಸಾಗಿದಾಗ ಅವುಗಳ ನಡುವೆ ಇಂತಹ ಇನ್ನೂ ಅಲ್ಪ ಸ್ವಲ್ಪವಾದರೂ ಉಳಿದುಕೊಂಡಿರುವ ಏಕಾಂತ ದೇವಾಲಯಗಳು. ನನ್ನ ಪರಿಮಿತವಾದ ಜ್ಞಾನವು ಆಕೆಯ ಹೆಸರನ್ನು ಊಹಿಸಲು ಅಶಕ್ತವಾಗಿತ್ತು. ಯಾರೋ ಸ್ವಾಭಿಮಾನಿಗಳು, ಪುಣ್ಯವಂತರು ಆಕೆಯನ್ನು ಇಂದಿಗೂ ಆರಾಧಿಸುತ್ತಿದ್ದಾರೆಂಬಂತೆ ಒಂದು ಗಂಟೆ ಹಾಗೂ ಕುಂಕುಮದ ಸಾನ್ನಿಧ್ಯ ಇಲ್ಲಿ.
ಪಾಳು ಬಿದ್ದಿರುವ ಈ ದೇವಾಲಯದ ಈ ದೇವತೆಯನ್ನು ಮನಸಾರೆ ಪ್ರಾರ್ಥಿಸಿದೆ. ನನ್ನಂತೆ ಹಂಪಿಯನ್ನು ಹುಡುಕುತ್ತಾ ಬಂದ ಇತರ ಯಾತ್ರಿಕರು ಅಲ್ಲಿಂದ ತೆರಳಿದರು. ನಾನು ಮಾತ್ರ ಸ್ವಲ್ಪ ಹೊತ್ತು ಅಲ್ಲೇ ಉಳಿದೆ. ಹೃದಯವು ಹಗುರವಾಯಿತು. ಗೊಂದಲಗಳು ಅಲ್ಪ ಸಮಯಕ್ಕೆ ಮಾಯವಾದವು. ಮೌನವು ಮಾತನಾಡತೊಡಗಿತು. ನೊಂದ ಶಿಲೆಗಳು ಮಿಂದ ಈ ನದಿಯ ಅಂದದ ತೀರದಿ ಅಲೆದೆ ಮೆಲ್ಲಗೆ. ಬೆಂದ ಬಂಡೆಗಳು ಹೇಳುತ್ತಿವೆ ಕಥೆಯ, ಇಂದು ಆಲಿಸದೆ ಸಾಗಲಿ ನಾನೆಲ್ಲಿಗೆ. ಕರಗಿ ಬಿಡುವೆನು ಈ ಗುಹಾಂತರದಲ್ಲಿ, ಹರಿದು ವರದಿ ನೀಡಲು ಕೋಟಿಲಿಂಗಕ್ಕೆ. ನೀ ಹೇಳೋ ಕಥೆಯ ಆಲಿಸಿದೆ ಒರಗಿ ಕಂಬದಲ್ಲಿ, ಮರುಗದಿರು ನೀ ಈ ನಿಗೂಢ ಏಕಾಂತಕ್ಕೆ. ಕೇಳ ಬಯಸಿದೆ ಹೃದಯವು ನಿನ್ನ ಹೆಸರ, ಉಳಿಪೆಟ್ಟು ತಪ್ಪಿದ ಈ ಶಿಲೆಗಳಿಗೆ ಜೀವವೂ ಕೂಡ ನಶ್ವರ. ಕಾದಿವೆ ಇಂದಿಗೂ ಇಲ್ಲೇ ಅಳಿಗಳಿಗೆ ಹೇಳಲು ತಮ್ಮ ಹೆಸರ.